ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ Review with Raghu ಚಾನೆಲ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. 2023 ಡಿಸೆಂಬರ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕಾಟೇರಾಗಿ ಅಬ್ಬರಿಸಿದ್ರು. ಕಾಟೇರದ ಬಗ್ಗೆ ಇಡೀ ದೇಶದಲ್ಲೇ ಚರ್ಚೆ ಆಯಿತು. ಪುಷ್ಪ 2 ಸಿನಿಮಾದ ನಿರ್ದೇಶಕ ಸುಕುಮಾರ್ ಅವರು ಪುಷ್ಪ 2 ಕ್ಲೈಮ್ಯಾಕ್ಸ್ ದೃಶ್ಯವನ್ನ ಕಾಟೇರದ ಒಂದು ದೃಶ್ಯದಿಂದ ಸ್ಫೂರ್ತಿ ಪಡೆದು ಮಾಡಿದ್ದಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಲ್ಲಿ ಬಿಸಿ ಬಿಸಿ ಚರ್ಚೆಗಳು ಕಾಣಿಸ್ಕೋತು. ದರ್ಶನ್ ಅವರು ಕಾಟೇರದ ಯಶಸ್ಸಿನ ನಂತರ ಇನ್ನೂ ದೊಡ್ಡ ಬಿಗ್ ಬಜೆಟ್ ಸಿನಿಮಾಗಳಲ್ಲಿ ಕಾಣಿಸ್ಕೋತಾರೆ ಅಂತ ಅಭಿಮಾನಿಗಳಲ್ಲಿ ತುಂಬಾ ನಿರೀಕ್ಷೆ ಇತ್ತು. ಆದರೆ ಅನ್ಫಾರ್ಚುನೇಟ್ಲಿ ಹಾಗಾಗ್ಲಿಲ್ಲ. ಒಂದು ವರ್ಷ ಅವರು ಅಭಿಮಾನಿಗಳಿಗೆ ತೆರೆ ಮೇಲೂ ಕಾಣಿಸ್ಲಿಲ್ಲ, ರಿಯಲ್ ಲೈಫ್ನಲ್ಲೂ ಕಾಣಿಸ್ದೇ ಇರುವಂತಹ ಸ್ಥಿತಿನಲ್ಲಿ ಅವರಿದ್ರು. ಆದರೆ ಇದೇ ಫೆಬ್ರವರಿ 16 ಡಿ ಬಾಸ್ ಅವರ ಹುಟ್ಟಿದಹಬ್ಬದ ದಿನ ಡೆವಿಲ್ ಸಿನಿಮಾದ ಟೀಸರ್ ಅನ್ನ ಅವರ ಅಭಿಮಾನಿಗಳಿಗೆ ಗಿಫ್ಟ್ ಕೊಟ್ಟು ಅಭಿಮಾನಿಗಳ ಮುಖದಲ್ಲಿ ನಗು ಮೂಡಿಸಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಟೀಸರ್ ಬಗ್ಗೆ ಹೇಳೋದಾದ್ರೆ ಹೆಸರೇ ಹೇಳುತ್ತೆ ಇದು ಪಕ್ಕಾ ಆಕ್ಷನ್ ಮೂವಿ ಆಗಿರುತ್ತೆ ಅಂತ. ಚಾಲೆಂಜಿಂಗ್ ಸ್ಟಾರ್ ಇದ್ಮೇಲೆ ಚಾಲೆಂಜ್ ಇರಲೇಬೇಕು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತೆ ನಿರ್ದೇಶಕ ಪ್ರಕಾಶ್ ವೀರ್ ಅವರ ಕಾಂಬಿನೇಷನ್ ನ ಎರಡನೇ ಸಿನಿಮಾ ಇದು. 2017ರಲ್ಲಿ ಇದೇ ಕಾಂಬಿನೇಷನ್ ಅಲ್ಲಿ ತಾರಕ್ ಸಿನಿಮಾ ಬಂದಿತ್ತು. ಡೆವಿಲ್ ಅಂತ ಇಟ್ಟಿರೋ ಟೈಟಲ್ ಸಖತ್ ಪವರ್ಫುಲ್ ಆಗಿದೆ. ಹೆಸರು ಕೇಳಿದ್ರೆ ಹೀರೋ ಕ್ಯಾರೆಕ್ಟರ್ಗೆ ನೆಗೆಟಿವ್ ಶೇಡ್ಸ್ ಇರ್ಬೋದಾ ಅಂತ ಅನ್ಸುತ್ತೆ, ಅಥವಾ ಕೆಟ್ಟವರಿಗೆ ಇವರು ಡೆವಿಲ್ ಆಗಿರ್ತಾರ ನೋಡಬೇಕು. ಡೆವಿಲ್ ಟೀಸರ್ನ ಲುಕ್ ಅಂಡ್ ಫೀಲ್ಗೆ ನಿರ್ದೇಶಕ ಪ್ರಕಾಶ್ ವೀರ್ ಅವರು ಸಾಕಷ್ಟು ಹೋಮ್ವರ್ಕ್ ಮಾಡಿದ್ದಾರೆ ಅಂತ ಇದನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ದರ್ಶನ್ ಅವರ ರಾಬರ್ಟ್ ಸಿನಿಮಾದಲ್ಲೂ ಅದರ ಓವರ್ ಆಲ್ ಲುಕ್ ಅಂಡ್ ಫೀಲ್ಗೆ ಅದರ ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಅವರು ತುಂಬಾ ಗಮನ ಕೊಟ್ಟಿದ್ರು. ಕಾಟೇರದಲ್ಲೂ ಅಷ್ಟೇ ಈ ಸಿನಿಮಾದ colour tone, DI, costumes, set, props ಎಲ್ಲದರಲ್ಲೂ ತುಂಬಾ ಹೋಮ್ವರ್ಕ್ ರಿಸರ್ಚ್ ಕಾಣ್ತಾ ಇತ್ತು. ಡೆವಿಲ್ ಟೀಸರ್ನ ಈ ಚಿಕ್ಕ ತುಣುಕಲ್ಲೂ ಈ ಒಂದು ಶ್ರದ್ಧೆ ಮುತುವರ್ಜಿ ನನಗೆ ಕಾಣಿಸ್ತು. ಓವರ್ ಆಲ್ 90% ಮೆರೂನ್ ಕೆಂಪು ಬಣ್ಣದ ಥೀಮ್ನ ಇಲ್ಲಿ ಬಳಸಿದ್ದಾರೆ. ಡೆವಿಲ್ ಅನ್ನೋ ಹೆಸರಿಗೂ ಈ ಕೆಂಪು ಬಣ್ಣಕ್ಕೂ ತುಂಬಾ ಸೂಟ್ ಆಗುತ್ತೆ. ಕೆಂಪು ಬಣ್ಣ ಅಂದ್ರೆ ಡೇಂಜರು, ಕೆಂಪು ಬಣ್ಣ ಅಂದ್ರೆ ಆಕ್ಷನ್ ನ ಔತಣ ಅಂತ ಡಿ ಬಾಸ್ ಅಭಿಮಾನಿಗಳು ಊಹಿಸ್ಕೋಬಹುದು. ಇಲ್ಲಿ ಒಂದು ಲ್ಯಾವಿಶ್ ಆಗಿರೋ ಪಬ್ ಸೆಟ್ ಹಾಕಿದ್ದಾರೆ. ಇದರ ಇಂಟೀರಿಯರ್ಸ್ಗೆ ಹೆಚ್ಚಾಗಿ ಮೆರೂನ್ ಕೆಂಪು ಬಣ್ಣ ಬಳಸಿದ್ದಾರೆ. ಇಂಟೀರಿಯರ್ಸ್ಗೆ ಹಾಕಿರೋ ಫಿಟ್ಟಿಂಗ್ಸ್ ನಲ್ಲೆಲ್ಲ ಒಂದು ಸ್ಟೈಲ್ ಇದೆ. ಓಪನಿಂಗ್ ಶಾಟ್ ನಲ್ಲಿ ತೋರಿಸುವ ಒಂದು ವಿಗ್ರಹ ಈ ಟೀಸರ್ಗೆ ಒಂದು ನಿಗೂಢತೆಯ ಫೀಲ್ ಕೊಡ್ತಾ ಇದೆ. ಅದರ ಮುಂದಿನ ಶಾಟ್ ನಲ್ಲೂ ಕ್ಯಾಮರಾದ ಫೋರ್ ಗ್ರೌಂಡ್ ನಲ್ಲಿ ಇಟ್ಟಿರೋ ಒಂದು ಚಿನ್ನದ ಲೇಪ ಇರೋ ತಲೆಬುರುಡ ಕೂಡ ಟೀಸರ್ನ ಫೀಲ್ಗೆ ತುಂಬಾ ಡೆಪ್ತ್ ಕೊಡ್ತಾ ಇದೆ. ಈ ಪಬ್ ನಲ್ಲಿ ವಿದೇಶಿ ಫೈಟರ್ಸ್ ಇದ್ದಾರೆ. ಅಲ್ಲಿಗೆ ಇದು ವಿದೇಶದಲ್ಲಿ ನಡೆಯೋ ಕತೆ ಅಂತ ಹಿಂಟ್ ಕೊಡ್ತಾ ಇದ್ದಾರೆ ನಿರ್ದೇಶಕ ಪ್ರಕಾಶ್ ವೀರ್. ಇಲ್ಲಿ ದರ್ಶನ್ ಅವರ ಆಟಿಟ್ಯೂಡ್ ಮತ್ತೆ ಲುಕ್ ನೋಡಿದ್ರೆ ಅವರೊಂದು ದೊಡ್ಡ ಗ್ಯಾಂಗ್ ನ ಗ್ಯಾಂಗ್ ಲೀಡರ್ ಇರ್ಬೋದು ಅಂತ ಅನ್ಸುತ್ತೆ. ವಿದೇಶಿ ಫೈಟರ್ಸ್ ಜೊತೆಗೆ ಫೈಟ್ ಮಾಡ್ತಿರೋ ತರ ಒಂದು ಫೈಟ್ ಸೀಕ್ವೆನ್ಸ್ ಇಲ್ಲಿದೆ. ಡೆವಿಲ್ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ನ ಗ್ಯಾಂಗ್ಸ್ಟರ್ ಕತೆ ಇರಬಹುದೇನೋ ಅಂತ ಅನ್ಸೋ ತರ ಇದೆ. ಈ ಟೀಸರ್ ನಲ್ಲಿ ದರ್ಶನ್ ಅವರ ಆಟಿಟ್ಯೂಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಡಿ ಬಾಸ್ ಇಲ್ಲಿ ಎದುರಾಳಿಗಳಿಗೆ ತುಂಬಾ ಈವಿಲ್ ಆಗಿ ಕಾಣಿಸ್ತಾರೆ. ಇಲ್ಲಿ ಅವರ ಕಾಸ್ಟ್ಯೂಮ್ಗೂ ನಿರ್ದೇಶಕರು ಸಾಕಷ್ಟು ಗಮನ ಕೊಟ್ಟಿದ್ದಾರೆ. ದರ್ಶನ್ ಅವರು ಇಲ್ಲಿ ಚಿರತೆ ಪಟ್ಟೆಗಳಿರೋ ತರದ ಕೋಟು ಮತ್ತೆ ಅದೇ ಡಿಸೈನ್ ನ ಶರ್ಟ್ ಅನ್ನು ಹಾಕಿರೋದು ಅವ್ರಿಗೊಂದು ವೈಲ್ಡ್ ಲುಕ್ ಕೊಡ್ತಾ ಇದೆ. ಇನ್ನೇನು ಜಿಗಿದು ಅಟ್ಯಾಕ್ ಮಾಡೋ ಚಿರತೆ ತರ ಖತರ್ನಾಕದ ಆಟಿಟ್ಯೂಡ್ ಕಾಣಿಸ್ತಾ ಇದೆ. ಇದರ ಜೊತೆಗೆ ಕೈಗೆ ಕಪ್ಪು ಕಲರ್ನ ರಿಂಗ್ಸ್ ಹಾಕಿದ್ದಾರೆ. ಕೊನೆಗೆ ಅವರು ಕ್ಯಾಮೆರಾ ನೋಡ್ತಾ ಚಾಲೆಂಜ್ ಅನ್ನೋದು ಅಭಿಮಾನಿಗಳನ್ನ ಹುಚ್ಚೆಬ್ಬಿಸುತ್ತೆ. ಈ ಟೀಸರ್ನ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ. ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಡೆವಿಲ್ನ ಈವಿಲ್ ಸ್ಪಿರಿಟ್ ನ ಇನ್ನೂ ಮೇಲಕ್ಕೆ ತಗೊಂಡೋಗೋ ತರ ಮ್ಯೂಸಿಕ್ ಮಾಡಿದ್ದಾರೆ. ಓವರ್ ಆಲ್ ಡೆವಿಲ್ನ ಟೀಸರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದರ ಗೋಲ್ಡ್ ಥೀಮ್ ನ ಟೈಟಲ್ ಡಿಸೈನ್ ಮತ್ತೆ ಟೈಟಲ್ ಹಿಂದಿರೋ ಗ್ರಾಫಿಕ್ಸ್ ಇನ್ನಷ್ಟು ಡೆಪ್ತ್ ಕೊಟ್ಟಿದೆ. ನೋಡೋಣ, ಡೆವಿಲ್ ನೋಡಕ್ಕೆ ಇನ್ನೂ ಕೆಲವು ತಿಂಗಳು ಕಾಯಬೇಕಾಗುತ್ತೆ. 2011ರಲ್ಲಿ ಸಾರಥಿ ಸಿನಿಮಾಗ್ ಮುಂಚೆ ಕೂಡ ಚಾಲೆಂಜಿಂಗ್ ಸ್ಟಾರ್ಗೆ ಲೀಗಲ್ ಚಾಲೆಂಜಸ್ ಎದುರಾಗಿತ್ತು. ಆಗಲೂ ಅವರು ಗೆದ್ದು ಗೆಲುವಿನ ಸಾರಥಿ ಆಗಿದ್ರು. ಡೆವಿಲ್ ಸಿನಿಮಾ ಕೂಡ ಅದೇ ರೀತಿ ದೊಡ್ಡ ಬ್ಲಾಕ್ ಬಸ್ಟರ್ ಆಗಲಿ, ಹೊಸ ಹೊಸ ದಾಖಲೆಗಳನ್ನ ಸೃಷ್ಟಿಸಲಿ ಅಂತೇಳಿ ನಮ್ಮ ಹಾರೈಕೆ.